ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.
ಹಾಯ್ ಫ್ರೆಂಡ್ಸ್, ನೋಡಿ ಇದೆಲ್ಲ ಭೂಮಿ ಮೇಲೆ ನಾವು ಹೋಗ್ತಿದ್ದೀವಿ. ಓ ಹೋಗ್ಬೇಕಾದ್ರೆ ಸಖತ್ ಆಸಿಡ್ ಬಿದ್ದಂಗೆ ಆಯ್ತೈತೆ, ಮಳೆ ಒಂದು ಚೆನ್ನಾಗದೆ ಅದು.
ನಮಸ್ತೆ ಗೆಳೆಯರೇ, ಏನಪ್ಪ ಚಿಕ್ಕ ಡೈಲಿ ಒಂದು ಹೊಸ ವಿಡಿಯೋ ಹಾಕ್ತಾ ಇರ್ತಾನೆ, ಇವನಿಗೇನು ಕೆಲಸ ಇಲ್ವಾ ಅನ್ಕೋಬೇಡಿ. ಏನೋ ಒಂದು ವಿಷಯ ನಾವು ಮಾಡೋ ವಿಷಯ ಜನಕ್ಕೆ ತಲುಪಿದ್ರೆ ಸಾಕು ಅಂತ ಹಾಕ್ತೀನಿ. ಸೊ ಯಾವುದು ಯಾರಿಗೆ ತಲುಪುತ್ತೆ, ಯಾವ ವಿಷಯ ಎಲ್ಲಿ ಮುಟ್ಟುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಯಾರೋ ಒಬ್ರು ಹೇಳಿದ್ದಾರೆ, ಸೊ ನಾವು ಮಾಡೋ ಕೆಲಸಕ್ಕಿಂತ ನಾವು ತಲುಪೋ ದಾರಿ ಮುಖ್ಯ ಆಗಿರುತ್ತೆ. ಸೊ ಅದೇ ಥರ ನಾನಿವತ್ತು ಹೊರಟಿರೋದು ಒಂದು ವಿಡಿಯೋ ಮಾಡಿ ಯಾಕೆ ನಾನು ನಿಮಗೇನೋ ತೋರಿಸೋಣ ಅಂತ. ಸೊ ಇವತ್ತು ಹಾಗೆ ಬೆಂಗಳೂರಿಂದ ನಾನು ಬಂಗಾರಪೇಟೆ ಕಡೆ ಹೊರಟಿರ್ಬೇಕಾದ್ರೆ ಈ ಕಂಡಕ್ಟರ್ ಅಣ್ಣ ನನಗೆ ಸುಮ್ಮನಹಳ್ಳಿಯಿಂದ ಸಿಕ್ಕಿದ್ರು. ತುಂಬ ಎಂಟರ್ಟೈನ್ಮೆಂಟ್ ಆಗಿ ಮಾತಾಡಿಸ್ಕೊಂಡು ಹೋದರು. ಸೊ ಬರೋ ಪ್ರತಿಯೊಂದು ಕಸ್ಟಮರ್ಸ್ ಜೊತೆನಾಗಲಿ ಅವರು ಯಾರು ಎಲ್ಲರೂ ಕೇಳ್ತಾನೆ ಇದ್ದರು, ಅಣ್ಣ ನೀವು ಡೈಲಿ ರೂಟಿಗೆ ಬರ್ತೀರಾ ಅಂತ. ಹಾಗೆ ಯಾವ ವ್ಯಕ್ತಿ ಯಾರು ಎಲ್ಲಿ ಇಷ್ಟ ಆಗ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಹಂಗಾಗಿ ನಾನು ಕೂಡ ಮಾಡೋ ವೀಡಿಯೋಗಳು ಯಾರಿಗೆ ಯಾವಾಗ ಎಲ್ಲಿ ಇಷ್ಟ ಆಗುತ್ತೆ ಗೊತ್ತಿಲ್ಲ ಅನ್ನೋ ತನಕ ನಮ್ಮ ಪ್ರಯತ್ನ ಮಾಡೋಣ. ಮೇಲೆ ಬರ್ತಾ ಇರ್ಬೇಕಾದ್ರೆ ಒಂದು ಹುಡ್ಗಂಗೆ ಪಾಪ ಅಡ್ಡ ಹಾಕ್ಕೊಂಡು ವೀಡಿಯೋ ಮಾಡ್ತಿದ್ದ ಅಂತ ಇದು ಮಾಡ್ತಿದ್ರು. ಸೊ ನಾನು ಅದೇ ಇದರಲ್ಲಿ ವೀಡಿಯೋ ಮಾಡ್ಕೊಂಡು ಬಂದೆ. ಏನು ಮಾಡೋಣ, ಎಲ್ಲ ಕಡೆನೂ ಒಂದೇ ಥರ ಇರೋಕ್ಕಾಗಲ್ಲ. ಸೊ ಎಲ್ಲರನ್ನೂ ಇದು ಮಾಡೋಕ್ಕಾಗಲ್ಲ, ಟಾರ್ಗೆಟ್ ಮಾಡೋಕ್ಕಾಗಲ್ಲ ಅಂತ ಮಾಡ್ಕೊಂಬಂದೆ.
ಸಣ್ಣದಾಗಿ ಮಾಡಿರ್ತಾರೆ, ರೇಟ್ ಕಮ್ಮಿ, ರುಚಿ ಚೆನ್ನಾಗಿರುತ್ತೆ. ಹಾಗೆ ಅನ್ಕೊಂಬೋಣ, ಇದನ್ನ ರುಚಿಯಾಗಿರ್ಬೇಕಿದು ಅಂದ್ಬಿಟ್ಟು ಡಿಸೈಡ್ ಮಾಡಿ.
ಸೊ ನೋಡಿ, ನಮ್ಮ ಮೆಜೆಸ್ಟಿಕ್ ಅಂಡರ್ ಪಾಸ್ ಯಾವಾಗಲೂ ಹೈಲೈಟ್ ಆಗಿರುತ್ತೆ. ಸೊ ಹಂಗೆ ಬಂದಿದ್ದೆ, ತಲುಪಿದ್ದೆ ನಾವು ಬಂಗಾರಪೇಟೆ. ನನ್ನ ಮಕ್ಕಳಿಬ್ರು ಫುಲ್ ಡ್ಯಾನ್ಸು ಕುಣಿತ ಏನು ಕೇಳ್ತೀರಾ. ಏನಪ್ಪ ಹುಣ್ಣಿಮೆ ಬೆಳಕಿನ ಫೋಟೋ ಹಾಕ್ತಿದ್ದಾನೆ ಅನ್ಕೋಬೇಡಿ. ಸೊ ಎಷ್ಟೋ ಜನ ಗುರುಗಳು ಕತ್ತಲೆ ಇರೋ ಬಾಳಲ್ಲಿ ಬೆಳಕನ್ನ ಕಟ್ಟಿರ್ತಾರೆ. ಆ ಗುರುಗಳಿಗೆ ಅಂತ ಒಂದು ದಿನ ಇರುತ್ತೆ. ಆ ದಿನನೇ ಗುರು ಪೌರ್ಣಿಮೆ. ಮುಂದಿನ ತಿಂಗಳು ಜುಲೈ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಎರಡು ದಿನ, ಅಂದರೆ ನೈಟ್ ಒಂದು ಗಂಟೆಗೆ ಸ್ಟಾರ್ಟ್ ಆದರೆ ನೆಕ್ಸ್ಟ್ ಡೇ ಎರಡು ಗಂಟೆಗೆ ಅದು ಕಂಪ್ಲೀಟ್ ಆಗುತ್ತೆ.
ಸೊ ಸುಮಾರು ಜನ ನನಗೆ ಗುರುಗಳು ದಾರಿ ತೋರಿಸಿದ್ದಾರೆ. ಸೊ ಶಾಲೆಯಲ್ಲಿ ಓದಬೇಕಾದ್ರೆ ಶಾಲೆಯಲ್ಲಿದ್ದಂಥ ಗುರುಗಳು, ಕೆಲಸ ಮಾಡಬೇಕಾದ್ರೆ ಕೆಲಸದಲ್ಲಿದ್ದಂಥ ಗುರುಗಳು, ಆಟ ಆಡಬೇಕಾದ್ರೆ ಆಟದಲ್ಲಿ ಗುರುಗಳು, ಪ್ರತಿಯೊಂದು ಜಾಗದಲ್ಲೂ ಒಂದೊಂದು ಗುರುಗಳು ಇದ್ದೇ ಇರ್ತಾರೆ. ಗುರುಗಳೇ ಇಲ್ಲ, ಆ ಗುರುಗಳಿಗೆಲ್ಲ ಒಂದು ಚಿರಋಣಿಯಾಗಿ ನಮ್ಮನ್ನ ಹೇಳ್ತಾ ನಮ್ಮ ಮುಂದೆ ಸಾಗ್ತಾ ನಾವು ಬಂದಿರೋದು ಬಂಗಾರಪೇಟೆ. ಬಂಗಾರಪೇಟೆಯಲ್ಲಿ ನಿಮಗೆ ಬಂಗಾರಪೇಟೆ ಅಂದಿದ ತಕ್ಷಣ ನೆನಪಾಗೋದೆ ಬಂಗಾರಪೇಟೆ ಚಾಟ್ಸ್, ಅಂದರೆ ಪಾನಿಪುರಿ ಆಗಿರ್ಬೋದು. ಸೊ ಅಲ್ಲಿ ಪ್ರತಿಯೊಂದು ನಿಮಗೆ ಚಾಟ್ಸೇ ಫೇಮಸ್ಸು. ಅಲ್ಲಿ ಟೆಂಪ್ರೇಚರು ಹಾಗೇ ಇರುತ್ತೆ. ಬಿಸಿಲು ತುಂಬ ಹೆವಿ ಬಿಸಿಲಿತ್ತು ನನಗಂತೂ ಆಗಲಿ. ಧರ್ಮರಾಯನ ಕರಗ ಅಂದರೆ ನಾವು ಅಂದ್ಕೊಂಡಿದ್ದೀವಿ ಧರ್ಮರಾಯನ ಕರಗ ಬೆಂಗಳೂರಲ್ಲಿ ಮಾತ್ರ ನಡೀತದೆ. ಇದು ತಿಗಳ ಸಮುದಾಯದ ತುಂಬ ಪ್ರಸಿದ್ಧವಾದಂತಹ ಕರಗ. ಇದು ಬೆಂಗಳೂರಲ್ಲಿ ಮಾತ್ರನೇ ಅಲ್ಲ, ಈ ತಮಿಳ್ನಾಡು ಬಾರ್ಡ್ರು ಅಂದರೆ ಆನೇಕಲ್ಲು, ಜಿಗಣಿ, ಮತ್ತು ನಮ್ಮ ಬೆಂಗಳೂರು. ಬೆಂಗಳೂರು ಅಂದರೆ ಸುತ್ತಮುತ್ತ ಇವಾಗ ಎಲ್ಲ ಕಡೆಯೂ ಅವಳಳ್ಳಿ ಆಗಿರ್ಬೋದು, ಸುಮಾರು ಕಡೆ ನಡೆಯುತ್ತೆ. ಹಾಗೆ ಇಲ್ಲಿ ಬಂಗಾರಪೇಟೆಯಲ್ಲೂ ಕೂಡ ಇದು ಪ್ರಸಿದ್ಧವಾದಂಥ ಕರಗ. ಅಂದರೆ ಅಲ್ಲಿ ಆಚರಣೆನೇ ತುಂಬ ವಿಶೇಷ. ಕಂಪೇರ್ ಮಾಡ್ತೀನಿ ಅಂದರೆ ನಾನು ತುಂಬ ಕಡೆ ಹೋಗಿದ್ದೀನಿ. ಆನೇಕಲ್ ಇರ್ಬೋದು, ಜಿಗಣಿ ಇರ್ಬೋದು, ನಮ್ಮ ಬೆಂಗಳೂರಲ್ಲಿ ಇರ್ಬೋದು. ಅದೇ ಬೆಂಗಳೂರಲ್ಲಿ ಸ್ವಲ್ಪ ವಿಶೇಷ ಅನಿಸುತ್ತೆ, ಜಿಗಣಿಲಿ ಸ್ವಲ್ಪ ವಿಶೇಷ ಅನಿಸುತ್ತೆ. ಅದು ಈ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ತುಂಬ ಅಮೋಘವಾಗಿ ನಡೆದ ಜಾತ್ರೆ ಚೆನ್ನಾಗಿತ್ತು ಬಂಗಾರಪೇಟೆ. ನಿಮ್ಗೆ ಆ ಜಾತ್ರೆ ನೋಡೋ ಜಾತ್ರೆನೇ ಜಾತ್ರೆ ಥರ ಇತ್ತು. ನಾವು ಹಳ್ಳಿ ವಾತಾವರಣ ತುಂಬ ನಮಗೆ
ಮಣಿ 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 ಮಣಿಗೊಂದು ದಾರ.
ಬಂಗಾರಪೇಟೆ ಚಾಟ್ಸ್ ಇಲ್ಲಿ ಹೈಲೈಟ್ ಆಗಿತ್ತು ಮಾತ್ರ. ನೋಡೋಕ್ಕೆ ತುಂಬ ಕಣ್ಣು ತುಂಬಿತ್ತು ಮಾತ್ರ. ನಿಮಗೆ ಪ್ರತಿಯೊಂದು ಜಾಗದಲ್ಲೂ ಜಾಂಗೀರ್ ಆಗಿರ್ಬೋದು, ಪಾನಿಪುರಿ ಚಾಟ್ಸ್ ಆಗಿರ್ಬೋದು. ಅಮೀರ್ ಖಾನ್ ಮೂವಿ ನೋಡಿದ್ದೀರಾ? ಮೇಲ ಮೇಲ ಅಂತ ಸಾಂಗ್ಗಳು ಬರುತ್ತಲ್ಲ, ಆ ಥರ ಇಲ್ಲಿ ಮೇಲ.
मेला दिलों का आता है एक बार, आके चला जाता।
ಜಾತ್ರೆ ನೋಡಿ ಹೆಣ್ಮಕ್ಳು ಎಷ್ಟು ಚಂದವಾಗಿ ಹೂವು ಮಾಡಿಕೊಂಡು ಓಡಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ.
ನನ್ನ ಹೆಸರು ಒಂದು ಹೂವಿನ ಹೆಸರಿನಾಗೆ ಸೇರ್ಕೊಂಡೈತೆ ಅಂತ ಹೇಳೆ ಮಣಿ.
ಜಾತ್ರೆಗಳಂತ ನೋ ಹೋಗೋದೇ ಈ ಥರ ಆಟಗಳನ್ನ ಆಡೋಕ್ಕೆ. ಈ ಗಿರ್ಗಿಟ್ಲೆಗಳು, ಇನ್ನೊಂದು ಬೋಟ್ದೇನೋ ಬರುತ್ತೆ ಅದು, ಈ ರೈಲ್ ಬಂಡಿ, ಈ ಥರ ಜಂಪಿಂಗು, ಈ ಥರ ಮಕ್ಕಳನ್ನೆಲ್ಲ ಒಂದು ಖುಷಿ ಪಡಿಸೋವಂಥ ಜಾಗ ಅಂದರೆ ಈ ಥರ ಜಾತ್ರೆಗಳೇ. ಸೊ ಅವಾಗವಾಗ ಹೋಗ್ತಾ ಇರಬೇಕು, ಬರಬೇಕು.
ಎಂಜಾಯ್ ಮಾಡಬೇಕು.
ಏನಂದರೆ ಜೀವನದಲ್ಲಿ ಏನೈತೆ ಎಲ್ಲ ಇವತ್ತಿರುತ್ತೆ, ನಾಳೆ ಇರಲ್ಲ. ಸೊ ನನಗೆ ತುಂಬ ಬೇಜಾರಾಗೋಂಥ ವಿಷಯ ಏನಂದರೆ ಈ ಕೋವಿಡ್ ಶೀಲ್ಡು ಯಾಕಾದರೂ ಹಾಕಿಸೋದು ಅನಿಸ್ತಾ ಇದೆ. ಅದು ಮೂರನೇ ವ್ಯಾಕ್ಸಿನ್ ಮಾತ್ರ ತೀರಾ ಅಧ್ವಾನ. ಅದು ಹಾಕ್ಸ್ದಾಗಿಂದ ನನಗನ್ನಿಸಿದ್ದು ಬ್ಲಡ್ ಪ್ರೆಷರ್ ಕಡಿಮೆ ಆಗ್ತಿದೆ. ಸೊ ಏನಕ್ಕೆ ಅಂದರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು, ಒಬ್ಬ ಕಲಾವಿದನ್ನ ಕಳ್ಕೊಂಡು.
ನಾನು ಹೇಳಲ್ಲಪ್ಪ, ನೀವೇ ನೋಡಿ.
ಆ ಇದಾದಮೇಲೆ ತುಂಬ ಬೇಜಾರಾಯಿತು.
ಈ ಆಕ್ಟ್ ನ ಪರ್ಫಾರ್ಮ್ ಮಾಡಕ್ಕೆ ಬರ್ತಿದ್ದಾರೆ ಉಡುಪಿಯ ರಾಕೇಶ್.
ಅದೆಲ್ಲ ನೋಡ್ತಾ ಇದ್ದರೆ ಒಂಥರ ಹಿಂಸೆ ಅನಿಸುತ್ತೆ. ನನಗನ್ಸಿದ್ದ ಮೇಲೆ ಏನೇ ಇರಲಿ, ಜೀವನದಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಬೇಕು ಇರೋ ತನಕ ಅಷ್ಟೇ. ಅದೆಲ್ಲ ಮುಗಿಸ್ಕೊಂಡು ಈ ಕಡೆ ಬರ್ತಾ ಇದ್ದಂಗೆ ಕಾಣಿಸಿದ್ದೆ ಇದೊಂದು ಆಟ. ಇದು ದುಡ್ಡಿನ ಪಂದ್ಯ, ದುಡ್ಡನ್ನು ಹಾಕಿ ಗೆಲ್ಲೋದು. ದರ್ಶನ್ ಒಂದು ಫಿಲಮಲ್ಲಿ ತೋರಿಸಿರ್ತಾರಲ್ಲ, ಅದೇ ಸೇಮು.
ಬನ್ನಿ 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 ಬನ್ನಿ. ಹಾಯ್, ಹಲೋ, ಸಲಾಂ, ವಣಕ್ಕಂ ಎಲ್ರಿಗೂ ಅಚ್ಚ ಕನ್ನಡದಲ್ಲಿ ನಮಸ್ಕಾರ.
ಈ ಪಂದ್ಯದಲ್ಲಿ ಎಲ್ಲ ದುಡ್ಡು ಹಾಕ್ತಾರೆ ಅವರವರ ಇಷ್ಟ ಬಂದ ನಟ ನಟಿಯರ ಮೇಲೆ. ಅದು ಯಾರಿಗೆ ಎಷ್ಟು ದುಡ್ಡು ಬರುತ್ತೆ ಅಂತ ಆಡ್ತಾ ಆಡ್ತಾ ಗೊತ್ತಾಗುತ್ತೆ. ಮೊದಲು ನನಗೂ ಕೂಡ ಇದು ಗೊತ್ತಾಗಲಿಲ್ಲ, ಸುಮಾರು ಕನ್ಫ್ಯೂಷನ್ಸ್ ಇತ್ತು. ಆಮೇಲೆ ನೋಡಿದ್ಮೇಲೆ ಗೊತ್ತಾಯಿತು, ಇಲ್ಲಿ ಅರ್ಧ ದುಡ್ಡು ಪಾಪ ಅವ್ನು ಯಾರಿಗೋ ಯಶ್ ಮೇಲೆ ಬಂದು ಹಾಕಿದ್ರು, ದುಡ್ಡು ಅವ್ನು ಗೆದ್ಕೊಳಕ್ಕೆ ಕೊಡಲಿಲ್ಲ. ಆದರೂ ಆಟ ಅದು ಅಷ್ಟೇ, ಆಟದ ಥರ ಆಡಿ ಬರಬೇಕಷ್ಟೆ. ಫಸ್ಟ್ ಟೈಮ್ ಭಾಗ ಎರಡು ವಿಡಿಯೋನ ಬಿಡ್ತೀನಿ, ಕಾಯ್ತಾರಿ.